ಇದು ಯಾರು ಇದು? ಇದು ಸ್ಕೌಟ್ ಕ್ಯಾಂಪಿಂದ ಓಬ್ದಳ್ಳಿಗೆ ಹೋಗುವಂಥ ರಸ್ತೆ.
ಸ್ಕೌಟ್ ಕ್ಯಾಂಪ್ ರಸ್ತೆ, ಓಬ್ದನಹಳ್ಳಿಗೆ ಹೋಗೋ ರಸ್ತೆ.
ತುಂಬ ಮಳೆ ಚೆನ್ನಾಗಾಗಿದೆ. ನೋಡಿ, ಹುಲ್ಲೆಲ್ಲ ಚೆನ್ನಾಗಿ ಬೆಳೆದಿದೆ. ಚರಂಡಿಯಲ್ಲಿ ಕೂಡ ಹಸಿರು ಹುಲ್ಲು ಸೊಪ್ಪು ಕಡ್ಡಿ ಎಲ್ಲ ಐತೆ. ಮತ್ತು ಈ ಕಡೆ ಚರಂಡಿಲಿ ಸುಮಾರು ಒಂದು ಕಾಲು ಲೀ ಕಾಲು ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ತನಕ ನೋಡಿ, ಈ ಕಡೆ ಫುಲ್ಲು ಕೆಳಗಡಿಕೆ ಹುಲ್ಲು ಎಲ್ಲ ಸೊಪ್ಪು ಎಲ್ಲ ಚೆನ್ನಾಗಿದೆ. ಆದರೆ ಈ ಹೊಂಗೆ ಮರ ಇದೆಯಲ್ಲ, ಇಲ್ಲಿಂದ ಆಚೆಗೆ ಗಿಡ ಎಲ್ಲ ಸತ್ತಿದೆ. ನಾವು ಯಾಕೆ ಅನ್ನೋದ್ರ ಮುಂದೆ ಅಲ್ಲಿ ನೀರು ನಿಂತಿತ್ತು ತೋರಿಸ್ತೀವಿ. ನೋಡಿ, ಸಾಕ್ಷಿ ಸಮೇತ ಎಲ್ಲ ತೋರಿಸ್ತಾ ಇದ್ದೀವಿ. ನೋಡಿ, ಹುಲ್ಲೆಲ್ಲ ಸತ್ತಿದೆ, ಕಾಣಿಸ್ತಾ ಇರಬೇಕು. ಇಲ್ಲಿ ಬದಿ ಮೇಲೆ ಹುಲ್ಲು ಹಸಿ ಇದೆ, ಕಾಲುವೆ ಒಳಗೆ ಹುಲ್ಲು ಒಣಗಿದೆ. ನಾವು Arkavati ಹೋರಾಟ ಸಮಿತಿ ವತಿಯಿಂದ ಎಲ್ಲ ಅಲ್ಲೇ ಆಗಾಗ ಒಂದೊಂದು ರೌಂಡ್ ಆಗ್ತಾ ಇರ್ತೀವಿ. ಸಿಕ್ತಾಗ ಈ ಥರ ವೀಡಿಯೋ ಮಾಡ್ತೀವಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಕೊಡ್ತೀವಿ. ಅವ್ರವ್ರು ಏನು ಕ್ರಮ ತಗೊಂತಾರೆ ಅಂತ ಗೊತ್ತಿಲ್ಲ. ಮೊನ್ನೆ ಹಿಂಗೆ ನಮ್ಮ ತಾಲೂಕಿನ ಅತಿ ಹೆಚ್ಚು ಅರಣ್ಯ ಇರುವಂತಹ ಜಾಗ, ಅತಿ ಹೆಚ್ಚು ಅಂತರ್ಜಲ ಚೆನ್ನಾಗಿರುವಂಥ ಜಾಗ ಗುಂಡಂಗೆರೆ ಸೈಡು, ಆ ಭಾಗದಲ್ಲಿ ಕೂಡ ಕಾಡಿಗೆ ಯಾರೋ ನೀರು ಬಿಟ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ನಮ್ಮ ಡಿ ಸಿ ಅವ್ರಿಗೆ ಪೊಲ್ಯೂಷನ್ ಬೋರ್ಡ್ ಯಾವ್ದು ನೀರು ಸ್ವಲ್ಪ ಚೆಕ್ ಮಾಡಿ ಅಂತ ಡಿ ಸಿ ಅವ್ರು ಹೇಳಿದ್ರೆ ಪೊಲ್ಯೂಷನ್ ಬೋರ್ಡ್ ಅವ್ರಿಗೆ, ಪೊಲ್ಯೂಷನ್ ಬೋರ್ಡ್ ಉತ್ತರ ಏನು ಕೊಡ್ತಾರೆ ಅಂದರೆ, ಸರ್ ಯಾರು ಆಂಧ್ರದಿಂದ ತಂದುಬಿಟ್ಟು ಹೋಗ್ಬಿಟ್ಟಾರೆ ಸರ್ ಅಂತ ಹೇಳ್ತಾರಂತೆ. ಅಲ್ಲ, ಆಂಧ್ರದಿಂದ ಬರಬೇಕಾದ್ರೆ ಎಷ್ಟು ಚೆಕ್ ಪೋಸ್ಟು, ಎಷ್ಟು ದೂರ ಬರ್ತಾರೆ ಅನ್ನೋದು ಯೋಚನೆ ಇಲ್ವಾ? ಈ ಥರ ನಮ್ಮ ಪರಿಸರನ ಹಾಳು ಮಾಡ್ತಾವ್ರೆ. ದಯವಿಟ್ಟು ನೋಡಿ, ಎಲ್ಲ ಗಿಡ ಕಾಲುವೆ ಎಲ್ಲ ಫುಲ್ ನೀರು ಹರಿದಿರೋದಕ್ಕೇನೆ ಇಷ್ಟು ಒಣಗಿದೆ.
ಯಾರು ನೈಟ್ ಬಂದು ಬಿಟ್ಟೆ ಯಾವ ನನ ನೋಡಕ್ಕಾಗತ್ತೆ?
ಯಾವಾಗ ನಿಮ್ಮದೇ ಊರಣ್ಣ?
ಹಾ, ಓಕೆನಾ?
ನಿಮ್ಮದೇ ಊರು? ಯಾವಾಗ ಬಿಟ್ಟಿರೋದು ಇದು?
ಯಾವ ಮೂರು ದಿನ ಆಯ್ತು.
ಮೂರು ದಿನ ಆಯಿತಾ?
ನೈಟ್ ಆಗಿ ಎರಡು ಗಂಟೆ ಮೂರು ಗಂಟೆಗೆ ಬಂದು ಬಿಟ್ಟೆ ಅಲ್ಲಿ ಯಾರು ನೋಡಲ್ಲ, ಏನಿಲ್ಲ,
ರಾತ್ರಿ ಹೊತ್ತಾ?
ನೈಟ್ ಬರ್ಬೇಕು.
ನೋಡಿ ಸ್ನೇಹಿತರೆ, ಮೂರು ದಿವಸದಿಂದ ಅಂತೆ ಓಡಾಡಕ್ಕೆ ಸ್ಥಳೀಯರು ಓಬ್ನಳ್ಳಿಯವರು ನೋಡಿ, ಇಲ್ಲಿಂದ ಜಾಸ್ತಿ ನೀರು ಹರಿಯೋದ್ರಿಂದ ಕುರುಹುಗಳು ಕಪ್ಪು ರಚ್ಚು ಕಾಣಿಸ್ತಾ ಇದೆ.
ಓಡಾಡಕ್ಕಾಗಲ್ಲ. ವಾಸನೆ.
ನೆಲನೇ ಕಪ್ಪಾಗ್ಬಿಟ್ಟೈತೆ, ನೆಲನೇ ಕಪ್ಪಾಗ್ಬಿಟ್ಟದೆ.
ಅದೇ ಅದನ್ನೇ ಹೇಳ್ತಾ ಇರೋದು, ನೆಲನೇ ಕಪ್ಪಾಗಿದೆ ಹರಿದಿರೋದು. ನೋಡಿ, ಸ್ಥಳೀಯ ಟ್ಯಾಕ್ಟ್ರಿ ಡ್ರೈವರು ಮೂರು ದಿವಸದಿಂದ ಇಲ್ಲಿ ಹಿಂಗಾಗಿದೆ, ಓಡಾಡೋಕ್ಕಾಗಲ್ಲ ವಾಸನೆ ಅಂತ ಹೇಳ್ತಾರೆ. ಅಂದರೆ ನಾವು ವೀಡಿಯೋ ಮಾಡೋಕೆ ಕೂಡ ಆಗ್ತಾ ಇಲ್ಲ, ಅಷ್ಟು ಕೆಟ್ಟ ವಾಸನೆ ಅಂದರೆ ಕೆಟ್ಟ ವಾಸನೆ. ಅದು ಈಗ ಮೂರು ದಿವಸದಿಂದ ಆದಮೇಲೆ ತುಂಬಾ ನಮ್ಮ ಭಾಗದ ಅಂತರ್ಜಲ ತುಂಬ ಕೆಡ್ತಾ ಇದೆ. ನೋಡಿ, ಇದೊಂದು ನಿದ್ದೆ ಮರ, ನಾವೇನು ಗೊಬ್ಬರ ಮರ ಅಂತೀವಿ, ಅದು ಅದು ಸುಮಾರಾಗಿ ಇದೆ. ಆ ಮರನೇ ಕೂಡ ಒಣಗೋಗಿದೆ. ಇದು ಇಲ್ಲಿ ಬತ್ತು ನೋಡಿ, ಇಲ್ಲೊಂದು ಇದು ಎಷ್ಟೊಂದು ಗೊಬ್ಬರ ಮರ, ಇದು ಕೂಡ ಅದೇ ಥರ ಆಗಿದೆ ನೋಡಿ. ಇಲ್ಲೆಲ್ಲ ಇನ್ನು ಗಿಡ ಬರ್ತಾ ಬರ್ತಾ ಈ ಕಡೆ ಹೆಚ್ಚು ಗಿಡಗಳು ಸಾಯ್ತಾ ಇದೆ, ಹತ್ತಿರದ ಉದಾಹರಣೆ. ಇಲ್ಲ ನೀರು ನಿಂತವ ರಮೇಶ,
ಎಲ್ಲನೂ ಅಲ್ಲಿ
ಅಲ್ಲಿ ಸ್ವಲ್ಪ ನೀರು ಕೂಡ ನಿಂತಿದೆ. ಅದನ್ನು ಟೆಸ್ಟಿಂಗ್ಗೆ P D O pollution board phone ಮಾಡ್ತೀವಿ, ಬರ್ತಾರೆ ನೋಡಬೇಕು.
Rupees thirty received on PhonePe.
ನೋಡಿ, ಆ ನೀರು ಹರಿದಿರೋದಕ್ಕೆ ದೊಡ್ಡ ದೊಡ್ಡ ಗಿಡಗಳೇ
ಬೆಂಕಿ ಇಕ್ಕದಂಗೆ ಆಗೋದು,
ನಾವು ಕಳೆ ಔಷಧಿ ಹೊಡೆದ್ರೆ ಸಾಯ್ತಾವಲ್ಲ, ಆ ಥರ ಸಾಯ್ತಾವೆ.
ಬೆಂಕಿ ಇಕ್ಕದಂಗೆ ಆಗ್ಬಿಟ್ಟೈತಣ್ಣ ಇವೆಲ್ಲ.
ನಾವು ಹೊಲಕ್ಕೆ ಬೆಂಕಿ ಇಕ್ದಾಗೆ ಅಥವಾ ಕಳೆ ಔಷಧಿ ಹೊಡೆದಾಗ ಗಿಡ ಯಾವ ಥರ ಸಾಯ್ತೈತೆ ನೋಡಿ, ಆ ಥರ ಸಾಯ್ತಾ ಐತೆ ಇವೆಲ್ಲ ಒಂಥರ ಬೇಲಿ ಗಿಡಗಳು
ಬರೋಣ ಇನ್ನ
ನೋಡಿ.
ನೋಡು, ದೊಡ್ಡ ಗಿಡ ಬರಗೈತೆ
ನೋಡಿ, ಈ ಕಾಲುವೆ ಒಳಗೆ ಕೆಳಗಡೆ ಹರಿದಿರೋದು ಇದ್ರ ನೀರು, ಸೊಪ್ಪಣಿಗಿದೆ. ಬದಿದಲ್ಲಿ ಆ ಕಡೆ ಈ ಕಡೆ ಹಸು ಹುಲ್ಲು, ಹಸು ಹಸಿರು ಹುಲ್ಲಿದೆ. ಸುಮಾರಾಗಿ ಗಿಡ ದೊಡ್ಡ ದೊಡ್ಡ ಗಿಡಗಳೆಲ್ಲ ಆ ನೀರು ಹರಿದಿರೋ ಇದಕ್ಕೇನೆ ಸತ್ತಿದೆ.
ನೋಡ, ಬೇವಿನ ಗಿಡ ನೋಡ.
ಗಿಡ ಎಲ್ಲ ಬಾಡ್ತಾ ಇರೋದು ಇದು
ಮಾಡೋಣ ಮಾಡೋಣ ಮಾಡು ಕಟ್ಸೋಣ.
ನೋಡಿ ಸ್ನೇಹಿತರೆ, ಯಾವ ರೀತಿ ಆಗಿದೆ ಅಂತ.
ಇಲ್ಲಿ ಬಾ, ಇಲ್ಲೇ ನೀ
ಕಾಯಿ ಫೋನ್ ಹಾಕು ಸ್ನೇಹಿತರೆ. ಇಲ್ಲಿ ಸ್ವಲ್ಪ ನೀರು ನಿಂತಿದೆ. ಟೈಮಲ್ಲಿ ಪೊಲ್ಯೂಷನ್ ಬೋರ್ಡವ್ರಿಗೆ ಫೋನ್ ಮಾಡ್ತೀವಿ, ನೋಡೋಣ ಏನು ಹೇಳ್ತಾರೆ, ಬರ್ತಾರೋಣ. ಈ ತಾನು ಕೆಮಿಕಲ್ನ ನೋಡಿ, ಹೊಂಗೆ ಮರ ಕೂಡ ಅದರಿಂದ ಸಾಯ್ತಾ ಇದೆ.
ನಿಂತಾಗಲೂ ಮಾತಾಡೋಕೆ ಕೂಡ ಅದೆಲ್ಲ ವಾಸನೆ ತಲೆ ಸುತ್ತೈತೆ,
ಎಲ್ಲಿದ್ದೀರಾ? ಸ್ಟೇಟ್ ಕ್ಯಾಂಪ ಅದೇನೆ ಒತ್ತೇನಲ್ಲಿ ಕಡೆಗೆ ಹೋಗೋ ರೋಡಾಗ ಲಾರಿ ತಿರುಗಿತಂತೆ ನೋಡು.
ತಲೆ ಸುತ್ತೈತೆ ಅಂದರೆ ಹೇಳೋಕ್ಕೆ ಸಾಧ್ಯವಿಲ್ಲ, ಅಷ್ಟು ವಾಸನೆ ಐತಿ ಇಲ್ಲಿ. ವಿಡಿಯೋ ಮಾಡೋಕ್ಕೆ ಖಂಡಿತ ಆಗ್ತಾ ಇಲ್ಲ ಇಲ್ಲಿ ನಮ್ಮ ಕೈಯಿಂದ. ಇದೇ ಬರೋಣ ನಿಮ್ದ ನೋಡಿ, ಇದು ಹೊಂಗೆ ಮರ. ಹೊಂಗೆ ಮರ ಹರಿದಿರೋ ನೀರು ಇದಕ್ಕೆ ಕೆಳಗಡೆ ರೆಕ್ಕೆನೇ ಒಣಗೋಗಿದೆ. ಇನ್ನೆಂತಹ ರಾಸಾಯನಿಕ ಬಿಟ್ಟಿರ್ಬೇಕಿಲ್ಲಿ.
ಇಲ್ಲಿ ನೋಡು, ನೋಡಿ ಇಲ್ಲೆಲ್ಲ ಬಿಟ್ಟಿರೋದು. ಇಲ್ಲಿ ನೀರ್ ಬಿದ್ದಿರೋದಾಗಿಲ್ಲ, ಇಲ್ಲಿ ಬಾರೆ ಕೂಡ ಹುಲ್ಲೆಲ್ಲ ಒಣಕೊಂಡು ಹೋಗ್ಬಿಟ್ಟೈತೆ ಗುರು.
ಸ್ನೇಹಿತರೆ, ಕೆಳಗಡೆಯಿಂದ ಬಂದಿದ್ದು ನೀರು ಲಾಸ್ಟ್ ಲಾಸ್ಟ್ ಹರಿದಿರೋಂಥದ್ದು. ಇದು ಪ್ರಥಮವಾಗಿ ಬಿಟ್ಟಿರುವಂತಹ ಜಾಗದಲ್ಲಂತೂ ಹೇಳೋಕ್ಕೆ ಸಾಧ್ಯವಿಲ್ಲ.
ನೋಡಿ ಇದನ್ನ ಪೂರ್ತಿ ಸೀದಾ ಬಿಟ್ಟದ.
ಇಲ್ಲಿ ಬಿಟ್ಟಾಗಲೇ ಮೂರು ದಿವಸ ಆಯ್ತು ಅಂತ ಹೇಳಿದ್ರು ಆಗಲೇ ಟ್ಯಾಕ್ಟರು. ನೋಡಿ, ಹಂಗೆ ಬೇವಿನ ಮರ ಕೂಡ ನಿಧಾನಕ್ಕೆ ಇದೆ
ಯಾವ ಎರಡು ಬೈಕ್ ಬಂದು ನೋಡು.
ನೋಡಿ. ನೀರು ಈ ಸ್ಥಳದಲ್ಲಿ ಬಿಟ್ಟಿದ್ದಾರೆ,
ಹಾ ಕಾರಾಗ ಯಾರು ತಗೊಂಡವ್ರ
ಈ ಸ್ಥಳದಲ್ಲಿ ಬಿಟ್ಟವ್ರೆ. ಇಲ್ಲಿ ನಿಂತ ನಿಂತ್ಕೊಳಕ್ಕೆ ಆಗ್ತಾ ಇಲ್ಲ. ನಾವು ವೀಡಿಯೋ ಮಾಡೋಕೆ ಕೂಡ ನಮಗೆ
ನೋಡ, ಸೀದಾ ಬಿಟ್ಟದ ಹುಲ್ಲು ಕೂಡ ಅಲ್ಲಿ ಅಲ್ಲಿವರೆಗೂ.
ತಲೆ ಇದೆ, ತಲೆ ಸುತ್ತೈತೆ. ನೋಡಿ, ಇಲ್ಲೆಲ್ಲ ನೀರು ಬಿಟ್ಟಿರೋದಂಥ ಪೈಪ್ ಲೈನ್ ಹಾಕಿರೋದು. ಪೊಲ್ಯೂಷನ್ ಬೋರ್ಡ್ ಇಲ್ಲಿ ಬರ್ರಿಂದ ಹೇಳಿದ್ರು ಬಂದಿಲ್ಲ. ಡಿ ಸರ್ ಮೊನ್ನೆ ಮೂರು ದಿವಸ ಮುಂಚೆ ನಮ್ಮ ಹತ್ರನೇ ಮೀಟಿಂಗ್ ಮಾಡಿ ಪೊಲ್ಯೂಷನ್ ಬೋರ್ಡ್ ಬರ್ಬೇಕು ನಾಳೆನೇ ಅಂದರು. ಮೂರು ದಿವಸ ಆಯಿತು ಬರಲಿಲ್ಲ.
ಏನಣ್ಣ ಆಚೆ ನೀರು ಬಿಟ್ಬಿಟ್ಟಾರೆ, ಹುಲ್ಲೆಲ್ಲ ಸ್ವತ್ತ ನೋಡೋಣ.
ಅದೇನೆ
ಯಾವ ಊರು ನಿಮ್ಮದು?
ಇಲ್ಲೇ ದೊಡ್ಡಬಳ್ಳಾಪುರ ಅಣ್ಣ.
ಇದು ನಿಮಗೆ ಗೊತ್ತಾಯ್ತು ಬಿಟ್ಟಿರೋದಿಲ್ವಾ?
ಇಲ್ಲ, ನಾನು ಓಡಾಡ್ತಾ ಇದ್ದೀನಿ ಒಂದು ವಾರದಿಂದ.
ಎಷ್ಟು ದಿನ ಆಯ್ತು ವಾಸನೆ ಇದು? ಎಷ್ಟು ದಿನ ಆಯ್ತು ಏನೋ ನಿಮಗೆ?
ಅದು ಹದಿನೈದು ದಿನದಿಂದ ಆಯ್ತು. ಇಲ್ಲಿ ಇಂದ ಗೊಬ್ಬಸ್ನ ಇತ್ತು, ಕಮ್ಮಿ ಆಗಿರೋದು.
ಇದು ಹದಿನೈದು ದಿನ ಬಿಡ್ತಾವ್ರಾ? ಈಗ ಕಮ್ಮಿ ಆಗಿದೆಯಾ? ನೋಡಿ
ಹದಿನೈದು ದಿನದಿಂದ ಓಡಾಡ್ತಾ ಇದ್ದೀವಿ ನಾವು.
ಹಾ ಡೈಲಿ ಬಿಡಂಗ ಅವರಲ್ಲ, ಡೈಲಿ ಬಿಡ್ತಾರಾ?
ಸ್ಥಳೀಯರು ಇಲ್ಲಿ
ಡೈಲಿ ಇಲ್ಲ ಅಣ್ಣ, ಮಧ್ಯ ಯಾವಾಗ ಬಿಟ್ಟಿರೋದು.
ಹಾ
ಡೈಲಿ ಇಲ್ಲ, ಮಧ್ಯ ಯಾವಾಗ ತಂದು ಬಿಟ್ಟಿರೋದು ಇದು.
ಹಾ ಒಂದ್ ದಿವಸಕ್ಕೆ ಅದು ಇರಲ್ಲಣ್ಣ.
ಹಂಗಲ್ಲ, ಬಿಟ್ಟು ಹದಿನೈದು ದಿನದ ಮೇಲೆ ಐತಣ್ಣ.
ಅಲ್ಲ, ಅದು ವೇಸ್ಟೇಜ್ ನೀರು ಇದೆಯಲ್ಲ, ಅದನ್ನ ಇವಾಗ್ಲೂ ಬಿಟ್ಟು ಈಗ ಬಿಟ್ಟಿರೋ ಥರ ಐತೆ ಅದು.
ಅಲ್ಲಲ್ಲ, ಕರೆಕ್ಟು, ಬಿಟ್ಟು ಹದಿನೈದು ನೈಟ್ನಾಗ ಬಿಟ್ಟಿರೋದು.
ನೈಟ್ ಯಾವಾಗ ಬಿಟ್ಟಿರೋ ಥರ ಐತೆ ಅಲ್ಲಿ. ಹಾಂ ಹಾಂ ಹಾಂ
ಇನ್ನ ಗೊಬ್ಬಸ್ನ ಇತ್ತು,
ಇವಾಗ ಕಮ್ಮಿ ಆಗಿದೆಯಾ?
ಈಗ ಕಮ್ಮಿ ಇರೋದು.
ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ, ಇಲ್ಲಿ ಬಿದ್ದಾರಂಥ ಜಾಗ ತುಂಬ.
ಊರಣ್ಣ. ಹಾಂ, ಇಲ್ಲಿ ಇವಾಗ ಒಂದು ಅನನ್ಯ ಸ್ಕೂಲು ಡ್ರೈವಿಂಗ್ ಸ್ಕೂಲ್ ಟಾಟಾ ಸುಮೋ ಬಂತು ನೋಡ್ದಾ?
ಹಾಂ, ನೋಡ್ದಿ ನೋಡ್ದಿ.
ಮೇನ್ ರೋಡ್ ಸ್ಕೌಟ್ ಕ್ಯಾಂಪ್ ಇಂದ ಅಲ್ಲೇ ಸ್ಕೌಟ್ ಕ್ಯಾಂಪ್ ರೋಡ್ ಬಂದು ಸ್ವಲ್ಪ ಮುಂದಕ್ಕೆ ಬಂದ್ರೆ ಅಲ್ಲೇ ಬಲಗಡೆ ತಿರ್ಕೊಂಡ್ರೆ ಸಾಕು, ಆ ಗೇಟ ಪಕ್ಕದಾಗೆ, ಕಾಂಪೌಂಡ್ ಪಕ್ಕದಾಗೆ.